ನಗರದ ತಹಸೀಲ್ ಕಚೇರಿ ಆವರಣದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಸಮಿತಿ ವತಿಯಿಂದ ರಾಯಚೂರು ವಿಶ್ವವಿದ್ಯಾಲಯದ ಪ್ರವೇಶ ಶುಲ್ಕವನ್ನು ಕಡಿಮೆ ಮಾಡಿ ಹಾಗೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮುಗಿಸಿದ ವಿದ್ಯಾರ್ಥಿಗಳ ಅಂಕಪಟ್ಟಿ ಮುದ್ರಿಸಿ ಒದಗಿಸಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು.
ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲವಾಡಗಿ ಮಾತನಾಡಿ, ರಾಯಚೂರು ವಿಶ್ವವಿದ್ಯಾಲಯ ಪ್ರಾರಂಭವಾಗಿ ಸುಮಾರು 4 ವರ್ಷಗಳು ಕಳೆದಿದೆ. ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಇನ್ನೂವರೆಗೂ ಅಂಕಪಟ್ಟಿಯನ್ನು ನೀಡದಿರುವುದು ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಹಿನ್ನಡೆಯಾಗಿದೆ. 2024-25 ಶೈಕ್ಷಣಿಕ ಪ್ರವೇಶಕ್ಕಾಗಿ ಸ್ನಾತಕೋತ್ತರ ಪದವಿಗಳಿಗಾಗಿ ಪ್ರವೇಶಕ್ಕೆ ಪ್ರಕಟಣೆಯನ್ನು ಹೊರಡಿಸಿದೆ. ಇದರ ಪ್ರಕಾರ ಸಾಮಾನ್ಯ ವಿದ್ಯಾರ್ಥಿಗೆ ಪ್ರತಿ ವಿಭಾಗಕ್ಕೆ ಪ್ರವೇಶ ಶುಲ್ಕ 800 ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 400 ರೂಪಾಯಿಯನ್ನು ನಿಗದಿಪಡಿಸಿದೆ. ಕಾರಣ ಈ ಕೂಡಲೇ ಶುಲ್ಕವನ್ನು ಕಡಿಮೆಗೊಳಿಸಬೇಕು ಹಾಗೂ ಅಂಕಪಟ್ಟಿಯನ್ನು ಮುದ್ರಿಸಿ ವಿತರಿಸಬೇಕೆಂದು ಒತ್ತಾಯಿಸಿದರು. ನಂತರ ತಾಲೂಕು ಅಧ್ಯಕ್ಷರಾದ ದುರ್ಗೇಶ್ ಕಲ್ಮಂಗಿರವರು ಮಾತನಾಡಿ ಬರೆದ ಮನವಿ ಪತ್ರವನ್ನು ತಹಶೀಲ್ದಾರರಿಗೆ ಸಲ್ಲಿಸಿದರು. ಈ ವೇಳೆ ಮುಖಂಡರಾದ ಮಲ್ಲಪ್ಪ ಗೋನಾಳ್, ಈರಪ್ಪ ಸುಲ್ತಾನಪುರ, ವೀರೇಶ್ ಹಂಚಿನಾಳ್, ಆಲಂಬಾಷ ಬೂದಿಹಾಳ್, ಯುವ ಮುಖಂಡ ಚನ್ನಬಸವ ಯಾಪಲಪರ್ವಿ, ಪ್ರಧಾನ ಕಾರ್ಯದರ್ಶಿ ನರಸಪ್ಪ ಅಮರಾಪುರ, ಉಪಾಧ್ಯಕ್ಷ ವಿರೂಪಣ್ಣ ರಾಮತ್ನಾಳ್, ಮೌನೇಶ್ ಉಪ್ಪಳ, ಯರ್ರಿಸ್ವಾಮಿ ರೌಡಕುಂದ, ಶಿವರಾಜ್ ಕೆ, ದುರ್ಗೇಶ್ ರೌಡಕುಂದ, ಮಲ್ಲಿಕಾರ್ಜುನ್ ಅಮರಾಪುರ, ದೇವರಾಜ್ ಬಪ್ಪೂರ್, ಪ್ರಕಾಶ್, ಬಸವರಾಜ್, ದೇವರಾಜ್, ಪ್ರದೀಪ್, ಪವನ್ ಇನ್ನಿತರರು ಭಾಗವಹಿಸಿದ್ದರು.
ಕಳೆದ 3-4 ವರ್ಷದಿಂದ ರಾಯಚೂರು ವಿಶ್ವವಿದ್ಯಾಲಯ ನಮ್ಮ ಭಾಗದಲ್ಲಿ ತಲೆ ಎತ್ತಿತ್ತು. ಆ ರಾಯಚೂರು ವಿಶ್ವವಿದ್ಯಾಲಯ ರಾಯಚೂರು ಮತ್ತು ಯಾದಗಿರಿ ಎರಡೂ ಜಿಲ್ಲೆಯ ಎಲ್ಲ ಕಾಲೇಜು ಶಿಕ್ಷಣ ಸಂಸ್ಥೆಗಳಿಗೆ ಒಳಪಡುವಂಥ ವಿಶ್ವವಿದ್ಯಾಲಯ ಕೆಲಸ ಮಾಡ್ತಿದೆ. ಅದರ ಭಾಗವಾಗಿ ಈಗಾಗಲೇ ರಾಯಚೂರು ವಿಶ್ವವಿದ್ಯಾಲಯ ಪ್ರಾರಂಭವಾಗಿ 3-4 ವರ್ಷ ಕಳೆದಿದೆ. 3-4 ವರ್ಷ ಕಳೆದು ಈಗಾಗಲೇ ಸ್ನಾತಕೋತ್ತರ ಪದವಿ ಒಂದು ವರ್ಷ ಒಂದು ಬ್ಯಾಚ್ ಹೊರಗಾಗಿ ಈಗಾಗಲೇ ಸಂಪೂರ್ಣವಾಗಿ ಮುಗಿದಿದೆ. ಮತ್ತು ಅದಾದ ನಂತರ 3 ವರ್ಷದ ಡಿಗ್ರಿ ಮಾಡುವಂಥ ಪದವಿ ಓದುವಂಥ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಪದವಿ ಅಂತಿಮ ವರ್ಷದ ಪರೀಕ್ಷೆಯನ್ನು ಕೂಡ ಬರಿತಾ ಇದ್ದಾರೆ. ಅಂತಿಮ ವರ್ಷದ ಪರೀಕ್ಷೆ ಬರಿತಾ ಇದ್ರು ಕೂಡ ಆ ವಿದ್ಯಾರ್ಥಿಗಳಿಗೆ ಇನ್ನೂವರೆಗಾದರೂ ಒಂದು ಕೂಡ ಮಾರ್ಕ್ಸ್ ಕಾರ್ಡುಗಳು, ಅಂಕಪಟ್ಟಿಗಳು ವಿತರಣೆ ಮಾಡಿಲ್ಲ. ಮತ್ತು ಈಗಾಗಲೇ ನಾವು ನೀವೆಲ್ಲ ಈಗ ಹಲವಾರು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದೀವಿ. ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆಯೇ ಈಗಾಗಲೇ 2 ವರ್ಷದ ಸ್ನಾತಕೋತ್ತರ ಪದವಿ ಮುಗಿಸಿದ್ದೀವಿ. ಈಗಾಗಲೇ 1 ವರ್ಷ ಆಗ್ತಾ ಬಂತು ನಾವು ಪದವಿ ಮುಗಿಸಿ, ಇನ್ನೂವರೆಗಾದರೂ ಒಂದು ಕೂಡ ಅಂಕಪಟ್ಟಿನ ಮಾರ್ಕ್ಸ್ ಕಾರ್ಡ್ಗಳನ್ನು ರಾಯಚೂರು ವಿಶ್ವವಿದ್ಯಾಲಯದವರು ವಿತರಣೆ ಮಾಡಿಲ್ಲ. ಹೀಗಾಗಿ ಈ ಮಾರ್ಕ್ಸ್ ಕಾರ್ಡ್ಗಳು, ಅಂಕಪಟ್ಟಿಗಳು ನಮಗೆ ವಿತರಣೆ ಮಾಡಿಲ್ಲ ಅಂದಾಗ ನಮಗೆ ಬಹಳಷ್ಟು ಸಮಸ್ಯೆಗಳು ನಮ್ಮ ವಿದ್ಯಾರ್ಥಿ ಜನರಿಗೆ ಆತಂಕದಲ್ಲಿದ್ದೀವಿ ನಾವು. ಯಾಕಂತಂದ್ರೆ ಈಗ ನಾವು SC ST ವಿದ್ಯಾರ್ಥಿಗಳು 60 ಅಂಕಗಳಿಂದ ಹೆಚ್ಚು ಏನು ರಿಸಲ್ಟ್ ಮಾಡಿದಂಥ ವಿದ್ಯಾರ್ಥಿಗಳು ಪ್ರೋತ್ಸಾಹಧನಕ್ಕೆ ಪ್ರೈಸ್ ಮನಿಗೆ ಅರ್ಜಿ ಹಾಕಬೇಕಾದ್ರೆ ಇವತ್ತು ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ಆದೇಶವನ್ನು ಹೊರಡಿಸ್ತಿದ್ದಾರೆ ಮತ್ತು ಮೌಖಿಕವಾಗಿ ಕೂಡ ಹೇಳ್ತಿದ್ದಾರೆ. ಏನಂತಂದ್ರೆ ಮೂಲ ಅಂಕಪಟ್ಟಿಗಳನ್ನು ಕೊಡದೇ ಇಲ್ಲ, ಕೊಡಲಿಲ್ಲ ಅಂತಂದ್ರೆ ನಿಮಗೆ ಪ್ರೈಸ್ ಮನಿ ಬರಲ್ಲ, ಪ್ರೋತ್ಸಾಹಧನ ನಿಮಗೆ ವಿತರಣೆ ಆಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಹಿಂಗಾಗಿ ನಾವು ವಿದ್ಯಾರ್ಥಿ ಜನರು SC ST, ಅದು ಬಹುತೇಕವಾಗಿ SC ST ವಿದ್ಯಾರ್ಥಿ ಜನರು ಪ್ರೈಸ್ ಮನಿಯನ್ನು ಪಡೆಯುವಲ್ಲಿ ನಾವು ಹಿಂದುಳಿತಿದ್ದೀವಿ. ಆ ಒಂದು ಬರಲ್ಲ ಅಂತ ಹೇಳಿ ಆತಂಕಕ್ಕೆ ಒಳಗಾಗಿದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಮತ್ತೆ 2024-25ನೇ ಸಾಲಿನ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ. ಏನಂತಂದ್ರೆ, ಈಗ ಅಕಾಡೆಮಿಕ್ ಇಯರ್ ಈಗ ಮತ್ತೆ ನಾವು PG ಮಾಡಬೇಕಾದ್ರೆ, ಡಿಗ್ರಿ ಮಾಡಬೇಕಾದ್ರೆ ಅರ್ಜಿ ಹಾಕ್ಬೇಕಾಗಿದೆ ವಿಶ್ವವಿದ್ಯಾಲಯದ ವೆಬ್ಸೈಟ್ನಲ್ಲಿ. ಆ ರಾಯಚೂರು ವಿಶ್ವವಿದ್ಯಾಲಯ ವೆಬ್ಸೈಟ್ನಲ್ಲಿ ಅರ್ಜಿ ಹಾಕಬೇಕಾದ್ರೆ ವಿಶ್ವವಿದ್ಯಾಲಯ ಏನು ಮಾಡಿದೆ ಅಂದರೆ, ಸುಮಾರು ಜನರಲ್ ವಿದ್ಯಾರ್ಥಿಗಳಿಗೆ SC ST ಹೊರತುಪಡಿಸಿ ಉಳಿದಂಥ ವಿದ್ಯಾರ್ಥಿಗಳಿಗೆ 800 ರೂಪಾಯಿಯನ್ನ ನಿಗದಿ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ. SC ST ವಿದ್ಯಾರ್ಥಿಗಳಿಗೆ 400 ರೂಪಾಯಿ ನಿಗದಿ ಮಾಡಿದೆ. ಈಗ ಬಹುತೇಕವಾಗಿ ನಾವು ರಾಜ್ಯದಲ್ಲಿ ಗಮನಿಸುವುದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಬೆಂಗಳೂರು, ಈ ವಿಶ್ವವಿದ್ಯಾಲಯಗಳು 220 ರೂಪಾಯಿ ಮತ್ತು 150, 200 ರೂಪಾಯಿ ಅಂತೆ ವಿಶ್ವವಿದ್ಯಾಲಯ ಎಂಟ್ರೆನ್ಸ್ ಫೀಸನ್ನು ನಿಗದಿ ಮಾಡಿದರೆ, ರಾಯಚೂರು ವಿಶ್ವವಿದ್ಯಾಲಯ ಜನರಲ್ ವಿದ್ಯಾರ್ಥಿಗಳು 800 ರೂಪಾಯಿ, SC ST ವಿದ್ಯಾರ್ಥಿಗಳು 400 ರೂಪಾಯಿ ನಿಗದಿ ಮಾಡಿದೆ. ಇದು ಬೇರೆ ವಿಶ್ವವಿದ್ಯಾಲಯಗಳಿಗಿಂತ ಎರಡು ಪಟ್ಟು ಹಣವನ್ನು ವಸೂಲಿ ಮಾಡುವಂತ ಒಂದು ಹುನ್ನಾರ ರಾಯಚೂರು ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಮಾಡಿರೋದು. ಇಡೀ ವಿದ್ಯಾರ್ಥಿ ಜನರ ಮೇಲೆ ಬರೆ ಎಳೆಯುವಂತ ದೊಡ್ಡ ಕೆಲಸ ಮಾಡಿದೆ ರಾಯಚೂರು ವಿಶ್ವವಿದ್ಯಾಲಯ.